ಪ್ರಭು, ಒಂದೇ ಒಂದು ಮಾತು ಮುಗಿಸ್ತೇನೆ.
ಬರ್ತೀನಿ ಮೇಡಮ್, ವಾಪಸ್ಸು ಮುಗಿಸ್ಬಿಡ್ಲಿ ಅವರು.
ಅಲ್ಲೇನಿಲ್ಲ, ವಿಶ್ವಸಭೆಯ ಶೃಂಗಸಭೆಗೆ ಇವತ್ತು ವಿಶೇಷವಾದ ಸಭೆಗೆ ರಾಜ್ಯವನ್ನು ಪ್ರತಿನಿಧಿಸಬೇಕಿತ್ತು, ನಮ್ಮ ದಾವೋಸ್ ಹೋಗ್ಬೇಕಾಗಿತ್ತು.
ದಾವೋಸ್ಗೆ ಹೋಗ್ಬೇಕಾಗಿತ್ತು, ಸ್ವಿಟ್ಜರ್ಲ್ಯಾಂಡ್ ದಾವೋಸ್.
ನಾನು ಹೇಳುದು ಯಾವುದೇ ನಾವು ಹೇಳುದು ವಿರೋಧ ಪಕ್ಷ ಏನೇ ಇರಲಿ, ಈ ರಾಜ್ಯದ ವಿಶ್ವದ ಒಂದು ವಿಷಯ ದೇಶ ಅಂತ ಬಂದಾಗ ಒಟ್ಟಾಗಿ ಅವರು ಹೋಗ್ಬೇಕು ತಾನೆ. ಅದನ್ನ ಬಿಟ್ಬಿಟ್ಟು ಅವರ ಕುರ್ಚಿ ಕಾದಾಟಕ್ಕೋಸ್ಕರ ಅವ್ರು ಡೆಲ್ಲಿಯಲ್ಲಿ ಉಳ್ಕೊಂಡ್ರೆ ಅಲ್ಲ, ಬೇರೆಯವ್ರನ್ನಾದ್ರೂ ಕಳಿಸ್ಕೊಡ್ಬೇಕಾಗಿಲ್ವಾ?
ಕರೆಕ್ಟ್, ಹೌದು.
ಈಗ ನಾವು ಕುಮಾರಸ್ವಾಮಿ ಅವರು ಇದ್ರು ಮೊದಲು, ಯಾವ ದೇಶ ರಾಜ್ಯ ಅಂದಾಗ ಒಟ್ಟಾಗಿ ಅವ್ರು ಇದು ಮಾಡ್ತಾ ಇರ್ಲಿಲ್ವಾ? ಅಥವಾ ಇವರು ಏನೇನು ಹೇಳ್ತಿದ್ದಾರೆ, ನಾವು ಅಲ್ಲಿ ಅಷ್ಟು ಇನ್ವೆಸ್ಟ್ಮೆಂಟ್ ತಂದಿದ್ದೀವಿ, ನಮ್ಮ ಇವರ ಒಂದು ಇದನ್ನು ನೋಡಿದೆ ನಾನು, ಯಾರು ನಮ್ಮ ಪಾಟೀಲ್ ಅವ್ರದ್ದು.
ಸರ್, ಪ್ರಶ್ನೆ ಅವರಿಗೋ ನನಗೋ
ನಾನು ಹೇಳುದಿಷ್ಟೇ, ಅವರೆಲ್ಲ
ಅವ್ರು ಕಂಪ್ಲೀಟ್ ಮಾಡ್ಬಿಡಿ ಸರ್.
ಅಲ್ಲ, ನೀವು ಹ್ಯಾಂಡಲ್ ಮಾಡೋದಾದ್ರೆ
ಎಷ್ಟು ಲಕ್ಷ ಅವ್ರು ತಗೊಂಡ್ ಬಂದಿದ್ದಾರೆ
ಸರ್ ಅಲ್ಲ ಸರ್, ಈಗ ದಾವೋಸ್
ಸರ್ ನನಗೆ
ಅಲ್ಲ, ಎಷ್ಟು ಲಕ್ಷ
ಹೇಳ್ತಾ ಇದ್ದಾರೆ,
ಅವ್ರು ಹೇಳೋದಲ್ಲ, ನಿಮ್ ಪ್ರಶ್ನೆ ನನಗಿದ್ರೆ
ಕೋಟಿ ಅವ್ರು ತಗೊಂಡ್ ಬಂದಿದ್ದಾರೆ.
ದಾವೋಸ್ ಹೇಳ್ತಾ ಇದ್ದಾರೆ.
you ask with me.
ನಾನು ಹೇಳುದಿಷ್ಟೇ, ಪ್ರಶ್ನೆ ನಾನು ಕೇಳ್ತಾ
ಇಲ್ಲ ಇಲ್ಲ, ನಾನು ಕೇಳ್ತೀನಿ ಸರ್, ನಿಮ್ಗೆ ಕೇಳ್ತೀನಿ,
ಅವ್ರನ್ನ ಬೇರೆದವ್ರೆ, ಅವ್ರನ್ನ ಆಂಕರ್
ಇರೋದು ಈ
ಬರ್ತೀನಿ
ಮಾಡ್ಬಿಡಿ, ನೀವು ಆ ಕಡೆ ಬಂದು ಕೂತ್ಕೊಂಡ್ಬಿಡಿ.
ವೀಕ್ಷಕರು ನೋಡು, ಒಂದ್ ನಿಮಿಷ,
ಬರ್ತೀನಿ ಸರ್ ನಾನು.
I am very clear.
ಪ್ರಶ್ನೆ ನಾನು ವೀಕ್ಷಕರಿಗೆ ಗೊತ್ತಾಗುತ್ತೆ ಅಂತ ಅನ್ಕೊಂಡು ನಾನು ಹೇಳುದಿಷ್ಟೇ, ಶೃಂಗಸಭೆಗೆ ರಾಜ್ಯವನ್ನು ಪ್ರತಿನಿಧಿಸಕ್ಕೆ ಯಾಕೆ ಹೋಗಿಲ್ಲ?
ಮೇಡಮ್ ಒಂದ್ ನಿಮಿಷ, ಮೇಡಮ್ ಒಂದೇ ನಿಮಿಷ, ಒಂದೇ ನಿಮಿಷ. ಆಯ್ತು, ಅದಕ್ಕೆ ಉತ್ತರ ಕೇಳೋಣ ಮೇಡಮ್. ಆಯ್ತು, ಉತ್ತರ ಕೊಡ್ತಾರೆ, ಉತ್ತರ ಕೇಳ್ತಾರೆ, ಉತ್ತರ ಕೇಳೋಣ.
ಇವರ ಕುರ್ಚಿ ಕಾದಾಟನೇ ದೊಡ್ಡ ಅಲ್ಲ, ಕುರ್ಚಿ ಕಾದಾಟನೇ ದೊಡ್ಡ.
ಆಯ್ತು ಅಲ್ಲ, ಹೌದಲ್ಲ ಸರ್, ಶೃಂಗಸಭೆಗೆ ಹೋಗ್ಬೇಕಾದಂಥವ್ರು ಇಲ್ಲಿ ತಮ್ಮ ವೈಯಕ್ತಿಕ ಕಾರಣ ನೀಡಿ ಕುರ್ಚಿ ಕಿತ್ತಾಟಕ್ಕೆ ಟೈಮ್ ಕೊಡ್ತಾರೆ ಅಂತ ಹೇಳಿದ್ರೆ ರಾಜ್ಯದ ಅಭಿವೃದ್ಧಿ ಬೇಕಾಗಿಲ್ವಾ ಹಾಗಾದ್ರೆ?
ಒಂದ್ ನಿಮಿಷ ಸರ್, ಇವರು ಕೆಲವು ಪ್ರಶ್ನೆ ಕೇಳಿದ್ರು, ಚುನಾವಣೆ ಮುಖ್ಯನಾ ಅಂತ. ಅವರು ದಾವೋಸ್ ಬಗ್ಗೆ ಕೇಳ್ತಾ ಇದ್ದಾರೆ, ಹೌದಲ್ವಾ? ಕೇಳಿದಾರಲ್ವಾ? I give answer sir. Sir, ಇವತ್ತು ನಮ್ಮ ದೇಶದಲ್ಲಿ ಸಂವಿಧಾನ ಉಳಿದ್ರೆ ಪ್ರಜಾಪ್ರಭುತ್ವ ಉಳಿತದೆ, ಪಕ್ಷಗಳಿದ್ರೆ ಸರ್ಕಾರಗಳು ಈ ದೇಶದಲ್ಲಿ ಅಧಿಕಾರವನ್ನ ನಡೆಸ್ತವೆ ಅಲ್ವಾ? ಇದು ವಾಸ್ತವಾಂಶ. ಇವತ್ತು ನಾವು ಸಂವಿಧಾನವನ್ನು ಉಳಿಸ್ಬೇಕು, ನಮ್ಮ ಕಾಂಗ್ರೆಸ್ ಸರ್ಕಾರಗಳನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ತರಬೇಕು. ಯಾಕೆ ಅಂತ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಸರ್ಕಾರಗಳನ್ನ ಕೆಡೋದಕ್ಕೆ IT, ED, CBI ಅದು ಮುಗ್ದಾದ್ಮೇಲೆ ಎಲೆಕ್ಷನ್ ಕಮಿಷನ್ ಇಂಡಿಯಾವನ್ನ ಬಳಸ್ಕೊಂಡಿರೋ ರೀತಿಯನ್ನ ನಾವು ನೋಡ್ತಾ ಇದ್ದೀವಿ.
ಈಗ ಶೃಂಗಸಭೆಗೆ ಇದು ಉತ್ತರನಾ?
ಆಯ್ತು,
ಹೌದು, ಒಂದೇ ನಿಮಿಷ ಮೇಡಮ್, ಅವ್ರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಅಲ್ಲ, ಶೃಂಗಸಭೆಗೆ ಉತ್ತರನಾ?
ಚುನಾವಣಾ ವಿಚಾರ ಅಂತ ಬಂತಲ್ವಾ ಸರ್? ಆಮ್ ಆದ್ಮಿ ಅವರು ಕೇಳಿದ್ರು, ಆಮೇಲೆ ದೇಶದ ವಿಚಾರ ಅಂತಾನೂ ಕೇಳಿದ್ರು ಸರ್.
ಓಕೆ ಓಕೆ
ಸರಿ ಸರ್, ಇಲ್ಲಿ ತನಕ ಮಾನ್ಯ ನರೇಂದ್ರ ಮೋದಿ ಅವರು 11 ವರ್ಷದಲ್ಲಿ 1228 ಚುನಾವಣಾ ಪ್ರಚಾರ ಮಾಡಿದ್ದಾರೆ. ಅದಕ್ಕೆ ಖರ್ಚಾಗಿರ್ತಕ್ಕಂಥ ಹಣ 1 ಲಕ್ಷ ಕೋಟಿ ರೂಪಾಯಿ.
ನಿಮ್ಮ ಚುನಾವಣಾ ಪ್ರಚಾರ ಮಾಡಬೇಡ್ರಿ, ಚುನಾವಣಾ ಭಾಷಣ
ಮೇಡಮ್,
ವಿದೇಶಕ್ಕೆ
ಮಾಡಬೇಡಿ ನೀವು.
ನೀವು ರಾಜಕಾರಣ ಮಾತಾಡಿದ್ರೆ ಅವರು ರಾಜಕಾರಣ ಮಾಡ್ತಾರೆ
ರಾಜ್ಯದ ಜ್ವಲಂತ ಸಮಸ್ಯೆ ಇದೆ. ನಾನು ಚುನಾವಣಾ ಬಗ್ಗೆ
ಸುಳ್ಳಕ್ಕ ಮಾತಿಗೆಲ್ಲ ಉತ್ತರ ಕೊಡ
ಸರ್.
ಮಾತಾಡ್ದೆ, ಪ್ರಚಾರ ಬಗ್ಗೆ ಮಾತಾಡ್ತಿಲ್ಲ.
ಈಗ DK Shivakumar ಅವರು, DK Shivakumar ಅವ್ರಿಗೆ
ಶೃಂಗಸಭೆಗೆ ಯಾಕೆ ಹೋಗಿಲ್ಲ?
ಮೇಡಮ್.
ಒಂದೇ ನಿಮಿಷ
ಶೃಂಗಸಭೆಗೆ ಯಾಕೆ ಹೋಗಿಲ್ಲ?
ಸರ್, ಅವರು ಕಲ್ಚರ್
ಸರ್,
ಚುನಾವಣಾ ಪ್ರಚಾರ ಮಾತಾಡ್ಬೇಡಿ
ಇಟ್ಕೊಳ್ಳಿ,
ಒಂದೇ ನಿಮಿಷ ಮೇಡಮ್, ಒಂದೇ ನಿಮಿಷ,
ನೀವು.
ಕಲ್ಚರ್ ಇಟ್ಕೊಳ್ಳಿ ಅವರು.
ಅವ್ರು ಉತ್ತರ ಕೊಡ್ತಾ ಇದ್ದಾರೆ.
ಸರ್ ಬಿಡಿ, ನನಗೆ
ನಾವು ಶೃಂಗ ನೋಡಿ,
ಓಕೆ ಮೇಡಮ್
ಬಿಡಿ,
ಇಷ್ಟು ಜ್ವಲಂತ ಸಮಸ್ಯೆ
ಬಿಡಿ.
ನನಗೆ ಪ್ರಶ್ನೆ ಅರ್ಥ ಆಗಿದೆ
ಇದೆ.
ಓಕೆ,
ಸರ್. ಒಟ್ಟು 438 ವಿದೇಶ ಪ್ರವಾಸ ಮಾಡಿದ್ರಲ್ಲ ದೇಶ ತೆರಿಗೆ ದುಡ್ಡಲ್ಲಿ, ಈ ದೇಶಕ್ಕೇನು ಕೊಡುಗೆ ಅನ್ನುವಂಥದ್ದೊಂದು ಪ್ರಚಾರ.
ಯಾಕೆ ರಾಹುಲ್ ಅವರು 320 ಪ್ರವೇಶ ಮಾಡಿದ್ರಲ್ಲ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು?
ರೀ ಮೇಡಮ್ ಸ್ವಲ್ಪ ಪ್ಲೀಸ್ ಸರ್, ಒಂದ್ ನಿಮಿಷ.
ರಾಹುಲ್ ಗಾಂಧಿ ಪ್ರಚಾರ ಮಾಡಿದಾರಲ್ರಿ, ಪ್ರವಾಸ ಮಾಡಿದಾರಲ್ಲ 300.
ಇವತ್ತು DK Shivakumar ಅವರು ಡೆಲ್ಲಿಗೆ ಹೋಗಿದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರಲ್ಲ, ಪೇಲ್ಗಾಮ್ ದಾಳಿ ಆದಾಗ ಬಿಹಾರ ಚುನಾವಣಾ ಪ್ರಚಾರಕ್ಕೆ ಯಾಕೆ ಹೋಗಿದ್ರು? ನಿನ್ನೆ ನರೇಂದ್ರ ಮೋದಿ ಅವರು ಅಸ್ಸಾಂ ಚುನಾವಣಾ ಪ್ರಚಾರಕ್ಕೆ
ಒಂದ್ ನಿಮಿಷ, ಒಂದ್ ನಿಮಿಷ.
ಹೌದು ಹೌದು,
ಹೋಗಿದಾರಲ್ವಾ, ಯಾಕೆ ಹೋಗಿದ್ರು?
ಇವತ್ತಿನ ಅವಶ್ಯಕತೆ ಏನಿದೆ ಅದು ವಿಷಯಾಂತರ ಮಾಡಿದ್ರೆ ಮಾತಾಡಕ್ ಬಿಡಲ್ಲ ಪ್ರಭು.
ಡೆಲ್ಲಿ ಬ್ಲಾಸ್ಟ್ ಆದಾಗ ಬರ್ಮಾ ಪ್ರವಾಸಕ್ಕೆ ನರೇಂದ್ರ ಮೋದಿ ಅವರು ಯಾಕೆ ಹೋಗಿದ್ರು? ಆಯ್ತು, ಇವರು ಕೆಲವೊಂದು ಪ್ರಶ್ನೆ ಎತ್ತಿದ್ದಾರೆ ಸರ್.
ವಿಷಯಾಂತರ ಮಾಡಿದ್ರೆ ನಾನು ಹೇಳ್ತಾ ಇರೋದು,
ಯಾವುದು ಮೇಕೆದಾಟು ಅಂತ ಕೇಳಿದ್ರು, ಕಳಸ ಬಂಡೂರಿ ಅಂತ ಕೇಳಿದ್ರು ಸರ್.
ಮೋದಿ ಕೈ ತೋರಿಸಿ, ಬೆಟ್ಟು ತೋರಿಸಿ,
ಬಜೆಟ್ ನಲ್ಲಿ ಘೋಷಣೆ ಆದಂತಹ 5,400 ಕೋಟಿ ರೂಪಾಯಿ ಹಣವನ್ನ ಕೊಡೋದಕ್ಕೆ ಯೋಗ್ಯತೆ ಕೇಂದ್ರ ಸರ್ಕಾರಕ್ಕಿಲ್ಲ
ಹಾ ತೋರಿಸಿ. ಹೌದು, ಡೀಟೇಲ್ ರಿಪೋರ್ಟ್ ಎಲ್ಲಿದೆ?
ಕೊಟ್ಟಿಲ್ಲ.
ಡೀಟೇಲ್ ರಿಪೋರ್ಟ್
ಹೌದು.
ಮೇಡಮ್.
ಎಲ್ಲಿದೆ?
ಇದು ಒಳ್ಳೇದಲ್ಲ ರೀ.
ರಾಜ್ಯದ ಪಾಲು ಎಲ್ಲಿದೆ?
ಏನಾಗಿದೆ
ರಾಜ್ಯದ ಪಾಲು ಎಲ್ಲಿದೆ?
ಈಗ ಸರ್ DK Shivakumar ಅವರು ಸರ್
ಒಂದ್ ನಿಮಿಷ, ಒಂದ್ ನಿಮಿಷ, ಏನ್ ಕಾಡು ಏನಾಗಿದೆ
ರಾಜ್ಯದ
ಈಗ
ಅಲ್ಲ, any problem,
ಪಾಲು ಎಲ್ಲಿದೆ
DK Shivakumar sir, ಈಗ ಒಂದೇ ನಿಮಿಷ ಮೇಡಮ್.
any health issues please?
ನಿಮಗೆ?
DK
ನಿಮ್ಗಿರ್ಬೋದು.
ಮತ್ತೆ
Shivakumar ಅವರು ಖಂಡಿತವಾಗ್ಲೂ ಸಿಎಂ ಆಗಲ್ಲ. ಯಾಕಂತಂದ್ರೆ ಒಪ್ಪಂದ ಅಲ್ಲಿ ಆಗಿಲ್ವಂತೆ, ಜೊತೆಗೆ mallikarjun kharge ಅವರ ಕೃಪಾ ಕಟಾಕ್ಷ ಕೂಡ ಅವ್ರಿಗಿಲ್ವಂತೆ. ನಾನು ಯಾವುದೋ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ ಸರ್, 5 ಕಾರಣಗಳನ್ನ ಹೇಳಿದ್ದಾರೆ
ಹೌದಾ? ಅಲ್ಲ, ನೀವು ಗೌರವಾನ್ವಿತ TV5 anchor ಆಗಿದ್ದೀರಾ, ಯಾವ್ದೋ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡ್ ಬಂದು ಹೇಳಿದ್ರೆ ನಿಮ್ಗೊಂದು ಪ್ರತಿಷ್ಠೆ ಇರ್ತದೆ.
ಸರ್. ಅಭಿಪ್ರಾಯಗಳು ಸರ್ ಅದು. ಅಲ್ಲಿ ಅಲ್ಲಿ ಒಂದ್ ನಿಮಿಷ ಸರ್.
What ever ಸಾವಿರ ಹೇಳ್ಬೋದು ಸರ್, ಒಂದ್ ನಿಮಿಷ.
ಸರ್ ಅಭಿಪ್ರಾಯ ಪ್ರಶ್ನೆಗೆ ಅಭಿಪ್ರಾಯ, ಆ
ನೋ ನೋ ನೋ, ನೀವು
ನೀವು
ಅಭಿಪ್ರಾಯ ಪ್ರಶ್ನೆ ಕೇಳ್ತಾ ಇದ್ದೀನಿ
ಸರ್
ಸಿಎಂ ಯಾರಾದ್ರೂ
ನಿಮಗೆ
ಯಾವ್ದೋ ಯೂಟ್ಯೂಬ್ ಅಲ್ಲಿ
ಇಟ್ಕೊಳ್ರಿ, ನಮಗ್ ಬೇಡ.
ಸರ್.
ರಾಜ್ಯದ ಬಗ್ಗೆ ಮಾತಾಡಿ,
ಹೇಳಿದ್ರು ಅಂತ ಆ ಡಿಬೇಟ್ಗಳನ್ನ ಇಟ್ಕೊಳ್ತೀರಾ?
ನೋ ನೋ, ಒಂದ್ ನಿಮಿಷ, ಒಂದ್ ನಿಮಿಷ.
ನೋ ನೋ ಸರ್, ನೀವು ಪ್ರಶ್ನೆ ಕೇಳಬೇಕಾದ್ರೆ ಐದರ್ ನಿಮಗೆ mallikarjun kharge ಸಾಹೇಬ್ರು ಯಾವ್ದಾದ್ರು ವಿಷಯ ನಿಮಗೆ ಹೇಳಿರ್ಬೇಕು, ಅಥವಾ ರಾಹುಲ್ ಗಾಂಧಿ ಅವರು ಹೇಳಿರ್ಬೇಕು, dk shivakumar ಅವರು ಹೇಳಿರ್ಬೇಕು, siddaramaiah ಅವರು ಹೇಳಿರ್ಬೇಕು.
ಅಲ್ಲ ಸರ್, ಈಗ ಒಂದು ನಿಮಿಷ ಅಭಿಪ್ರಾಯ mallikarjun kharge ಅವರು ಸರ್, mallikarjun kharge ಅವರು, mallikarjun kharge ಅವ್ರಿಗೆ ಓಕೆ, ಎಸ್,
ನಿಮ್ಮ ಚಾನೆಲ್ ಮೇಲೆ ನನಗೆ ಬಹಳ ಗೌರವ ಇದೆ, ನಿಮ್ಮ ಮೇಲೂ ಬಹಳ ಗೌರವ ಇದೆ.
ರಾಜ್ಯದ ಬಗ್ಗೆ
ಖಂಡಿತವಾಗ್ಲು
ಹಾ,
ಮಾತಾಡಿ,
ಸರ್.
ನಿಮ್
ರಾಜ್ಯದ ಕಾನೂನು ಬಗ್ಗೆ
ಅಭಿಪ್ರಾಯ
ಬಾಯ್ ಹಾಕ್ಬೇಡ್ರಿ.
ಮಾತಾಡಿ.
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಸರ್. ಈಗ mallikarjun kharge ಅವ್ರಿಗೂ ಇಷ್ಟ ಇಲ್ವಂತೆ DK Shivakumar ಅವರು ಸಿಎಂ. ಯಾಕಂದ್ರೆ SM Krishna ಅವರು ಆ ಸಂದರ್ಭದಲ್ಲಿ ಸಿಎಂ ಆದಾಗ DK Shivakumar ಅವರು ಖರ್ಗೆ ಸಿಎಂ ಆಗೋದನ್ನು ತಡೆದಿದ್ರಂತೆ
ಅದೇ ನಿಮ್ಗೆ ಯಾರು ಹೇಳಿದ್ದು? ಓ, ಇದನ್ನ ಯಾರು ಹೇಳಿದ್ ನಿಮ್ಗೆ?
ಸರ್. ಇದು ನಾನು ಓದ್ಕೊಂಡು ಬಂದಿದ್ದು ಸರ್, ಇದು ಸರ್ ನನ್ನ ಅಭಿಪ್ರಾಯ ಸರ್, ಇದು ನಾನು
ಎಲ್ಲಿ ಓದಿದ್ರಿ? ಯಾವ ಯೂನಿವರ್ಸಿಟಿ sir?
ಅಲ್ಲ, ನೀವು
ಓದಿದ್ದು.
Sir
ಉತ್ತರ ಕೊಡಿ ಸರ್, ಏನಾದ್ರೂ ಆಗ್ಲಿ, ಟೈಮ್ ಇದಾಗೋದ್
ನೀವೆಲ್ಲರಿಗೂ ಪ್ರಶ್ನೆ ಮಾಡ್ತಾ ಕೂತ್ರೆ
no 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 ಸರ್, ನೀವು ಪ್ರಶ್ನೆ ಮಾಡಿದಾಗ
ಬೇಡ
ನಿಮ್ಗೆ ಗೊತ್ತಿದ್ರೆ ಹೇಳಿ.
ಆ ಪ್ರಶ್ನೆಯ ತೂಕ ಮತ್ತೆ ಭಾರವನ್ನ ನಾನೊಂದು ಜವಾಬ್ದಾರಿಯುತ ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ಹೇಳಬೇಕಾಗಿರೋದು ನನ್ನ ಕರ್ತವ್ಯ.
ಕರೆಕ್ಟು.
ನೋಡಿ ಸರ್, ಮಾನ್ಯ DK Shivakumar ಅವರು ಇವತ್ತು ನಿನ್ನೆ ನಾನು ಹೇಳಿದೆ, ಖಂಡ್ರೆ ಸಾಹೇಬ್ರು ತಂದೆಯವರ ಅಕಾಲಿಕ ನಿಧನದಿಂದ ಏನು ನಿನ್ನೆ ಕಾರ್ಯಕ್ರಮಗಳಿತ್ತು ಅದು ಇವತ್ತಿಗೆ ಮುಂದೂಡಿದೆ ಒಂದು. ಜೊತೆಗೆ ನೆರೆಗ ವಿಚಾರದ ಒಂದು ಝೂಮ್ ಮೀಟಿಂಗ್ ಆಗ್ತಾ ಇದೆ. ಜೊತೆಗೆ ಅಸ್ಸಾಂನ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಯಾಕೆ ಇವರ ಅಧಿಕಾರ ಇದ್ದಾಗ CT Ravi ಆ ಭಾಷೆನೇ ಬರ್ತಿರ್ಲಿಲ್ಲ, ಇಂಗ್ಲಿಷು ಬರ್ತಿರ್ಲಿಲ್ಲ, ತಮಿಳು ಬರ್ತಾ ಇರ್ಲಿಲ್ಲ.
ಸರ್. ಇದಕ್ಕೆ ಉತ್ತರನ ಸಿಟಿ ರವಿ ಬಗ್ಗೆ ಯಾಕ್ರಿ ಮಾತಾಡ್ತೀರಾ?
ತಮಿಳ್ನಾಡಿಗೆ ಯಾಕೆ ಹೋಗಿದ್ರು?
ಯಾಕ್ರಿ ಮಾತಾಡ್ತೀರಾ ಸಿಟಿ ರವಿ ಬಗ್ಗೆ?
ಹೌದು
ತಮಿಳ್ನಾಡು ಜವಾಬ್ದಾರಿ ಕೊಟ್ಟಿದ್ರಲ್ವಾ?
ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀರಾ ನೀವು, ನಮ್ಮ ನಾಯಕರ ಬಗ್ಗೆ ಯಾಕೆ ಮಾತಾಡ್ತೀರಾ?
ಇನ್ಯಾರ್ಯಾರಿಗೋ ಬೇರೆ ಬೇರೆ ಕಡೆಯಲ್ಲಿ ಜವಾಬ್ದಾರಿ ಕೊಟ್ಟಿದ್ರಲ್ಲ ಸರ್. ಇವತ್ತು ನಗರಾಭಿವೃದ್ಧಿ ಸಚಿವರು ಮಾನ್ಯ DK Shivakumar ಅವರು ಖಾತೆ ಬಗ್ಗೆ ಎಲ್ಲ ಕೇಳಿದ್ರು. ನಾನು ಗೌರವಾನ್ವಿತವಾಗಿ ಕೇಳ್ತಾ ಇರೋದು, ನರೇಂದ್ರ ಮೋದಿ ಅವರು ಪ್ರಧಾನಿ ಆದ್ಮೇಲೆ ಬರೀ ಚುನಾವಣಾ ರ್ಯಾಲಿಗಳೇ ನರೇಂದ್ರ ಮೋದಿ ಅವ್ರಿಗೆ ಮುಖ್ಯನಾ? ಪ್ರತಿ ವಿದೇಶ ಪ್ರವಾಸನೇ ನರೇಂದ್ರ ಮೋದಿ ಅವ್ರಿಗೆ ಮುಖ್ಯನಾ? ಇವತ್ತು ರಾಜ್ಯದ ಬಗ್ಗೆ ಅವ್ರು ಮಾತಾಡ್ತಾ ಇದಾರಲ್ಲ, ನಮ್ಮ ತೆರಿಗೆ ಬಗ್ಗೆ ಅವ್ರು ಯಾವ ತರ ಮಾತಾಡೋ ದಮ್ಮು ತಾಕತ್ತಿದ್ಯಾ?
ಅಯ್ಯೋ ರಾಮ
ನಮ್ಮ ಭದ್ರಾ ಮೇಲ್ದಂಡೆ ಹಣದ ಬಗ್ಗೆ ಮಾತಾಡೋ ದಮ್ಮು ತಾಕತ್ ಅವ್ರಿಗಿದ್ಯಾ?
ರೀ, ಇದೇ ಉತ್ತರನೇನ್ರಿ? ಅಲ್ಲ, ಇದು ನಮ್ಮ ಪ್ರಶ್ನೆಗೆ ಉತ್ತರನಾ ರೀ?
ಕಳಸಾ ಬಂಡೂರಿ ಬಗ್ಗೆ ಮಾತಾಡೋ ದಮ್ಮು ತಾಕತ್ ಅವ್ರಿಗಿದ್ಯಾ? ಇವ್ರು ಮೇಕೆದಾಟು
ದಮ್ಮು ರೀ,
ಸರ್, ಈಗ
ಕೇಳಿದ್ರು,
ಇದು ಉತ್ತರನಾ?
ಸ್ಪಷ್ಟನೆ ಕೊಡಿ ಸರ್.
ಹೇಳ್ಬೇಕಾಗಿದ್ದು ಇವ್ರ ಕರ್ತವ್ಯ. ಇವತ್ತು ನಮಗೆ
ಮುಖ್ಯಮಂತ್ರಿಗಳು
ಇಷ್ಟೇ ಉತ್ತರ ಮಾಡ್ತಾ ಇದೀರಲ್ರಿ,
ಕಾನೂನಿನಲ್ಲಿ
ಸಿದ್ದರಾಮಯ್ಯನವರು ಬದಲಾಗ್ತಾರಾ?
ಉತ್ತರ ಕೊಡಕ್ಕಾಗಲ್ಲ ಅನ್ನಿ.
ಮೇಡಮ್ ಒಂದೇ ನಿಮಿಷ.
ಮಾತು ಕಿರ್ಚ್ಬೇಡ್ರಿ.
ಅಲ್ಲ ಆಯ್ತು
ಅಲ್ಲ, ಅವ್ರು ಏನ್ ಉತ್ತರ ಮಾಡ್ತಾ ಇದಾರೆ?
ಏನು ಎಲ್ಲಿಂದ ಬಂದಿದ್ದಾರೆ ಇವರು?
ಆಯ್ತು ಸರ್, ಆಯ್ತು ಆಯ್ತು, ಒಂದೇ ನಿಮಿಷ ಮೇಡಮ್, ಆಯ್ತು
ಮತ್ತೆ ಉತ್ತರ ಏನ್ ಕೊಡ್ತಾ ಇದ್ದೀರಾ?
ನಾನು ಮಲ್ಲೇಶ್ವರಂ ಕಚೇರಿಯಿಂದ ಬಂದಿದ್ದೀರಿ ಅಂತಂದ್ರೆ
ಕಲಶ ಬಂಡೂರು, ಸಿಟಿ ರವಿ ಬಗ್ಗೆ ಎಲ್ಲ
ಒಂದೇ ನಿಮಿಷ
ನೀವು ಆಡಿಟೋರಿಯಂ ನಿಮ್ಹಾನ್ಸಿಂದ
ಮಾತಾಡ್ತೀರಲ್ರಿ, ಯಾಕ್ರಿ ಮಾತಾಡ್ತೀರಾ?
ಸರ್.
ಬಂದಿದ್ದೀರಿ ಸರ್.
ಈಗ ಅಲ್ಲ ಆಯ್ತು, ಕ್ಲಾರಿಟಿ ಕೊಡ್ಸ್ಬಿಡಿ ಹೈಕಮಾಂಡ್ ನಿಂದ. ಇದು ಈ ಚರ್ಚೆನೆ ಬರಲ್ಲ ಸರ್.
ಸರ್, ಒಂದು ಪಕ್ಷ ಅಂದ್ರೆ ಈಗ ನಿಮ್ಮ ಮ್ಯಾನೇಜ್ಮೆಂಟ್ ಸರ್, ಒಂದ್ ನಿಮಿಷ, ನಿಮ್ಮ ಸರ್ ಒಂದ್ ನಿಮಿಷ, ನಿಮ್ಮ
ಹೇಳಿಸಿ, ಖರ್ಗೆ ಅವ್ರ ಕಡೆಯಿಂದ ಹೇಳಿಸಿ, ರಾಹುಲ್
ಅಲ್ಲ,
ಮ್ಯಾನೇಜ್ಮೆಂಟ್ ಅಂದ್ರೆ ಸರ್ ಒಂದ್ ಪ್ರಶ್ನೆ
ಗಾಂಧಿ ಅವ್ರ ಕಡೆಯಿಂದ ಹೇಳಿಸಿ,
ಎಷ್ಟು ಕುರ್ಚಿ ಕದನ ಡಿಬೇಟ್ ಆಯ್ತು ಹೇಳಿ?
ಆಯ್ತಾ? ಪ್ರಶ್ನೆ ಆಯ್ತಾ
ಒಂದ ಎರಡ ರೀ?
ಪ್ರಿಯಾಂಕಾ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, DK Shivakumar ಅತ್ಯಾಪ್ತರು, ಆದ್ರೆ ಆಗ್ತಾ ಇಲ್ಲ.
ಸರ್? ಮುಗಿಸ್ಬಿಡಿ ನಿಮ್ ಪ್ರಶ್ನೆ, ಮುಗಿಸ್ಬಿಡಿ ಪ್ರಶ್ನೆ ಮುಗಿಸಿ, ನನಗೆ ಮಾತಾಡಕ್ ಬಿಡಿ,
ಸಿಎಂ ಅವಕಾಶನೇ ಕೊಡ್ತಾ ಇಲ್ಲ.
ಮಾತಾಡಿ.
ಆಯ್ತಾ ಸರ್?
ಓಕೆ
ಈಗ ನಿಮ್ದೊಂದು TV5 ಅಂತ ಚಾನಲ್, ಅದರಲ್ಲಿ ಇಲ್ಲಿ ನಾವು ಚರ್ಚೆ ಮಾಡುವಂಥದ್ದು, ಇದು ಮಾಡುವಂಥ ಸ್ಥಳ.
ಓಕೆ,
ನಿಮ್ಮ ಮ್ಯಾನೇಜ್ಮೆಂಟು ಇಂಟರ್ನಲ್ಲು ಡಿಸ್ಕಷನ್ ಅಂತ ಇರುತ್ತಲ್ವಾ,
ಇದು ನಮ್ಮ ಚರ್ಚೆ
ಒಂದೇ ನಿಮಿಷ.
ಅದು ಫ್ರೀಡಮ್ ಆಫ್ ಸ್ಪೀಚ್.
ವಿಷಯನಾ?
ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಹೇಳ್ಬೋದು, ಅವ್ರು ನಿಮಗೆ ಸಜೆಷನ್ಗಳನ್ನು ಕೊಡ್ಬೋದು, ಅಲ್ಲಿ ಕೆಲವು ನಿರ್ಧಾರಗಳನ್ನು ತಗೊಬೋದು.
ಇದು ಚರ್ಚೆ ವಿಷಯನಾ ಸರ್?
ಕಾಂಗ್ರೆಸ್ ಅಂತಂದ್ರೆ ಯಾವ ರೀತಿ ನಿಮ್ಮ TV5 ನಲ್ಲೂ ಒಂದು ಇಂಟರ್ನಲ್ ಡೆಮೋಕ್ರಸಿ ಅಂತ ಇರುತ್ತಲ್ವಾ, ಇಂಟರ್ನಲ್ ಮೀಟಿಂಗ್ಸ್ ಆಗ್ತಾವಲ್ಲ, ಆ ರೀತಿ ಚರ್ಚೆಗಳಲ್ಲಿ ಆಗ್ತವೆ.
6 ತಿಂಗಳಿಂದ
ನೀವು ಮೊದಲೇ ಹೇಳ್ದಾಗೆ ಇಲ್ಲಿ ಆವಾಗ ಹೀಗಾಗಿತ್ತಂತೆ, ಇವಾಗ ಹೀಗಾಗಿತ್ತಂತೆ, ಮುಂದೆ ಹೀಗಾಗುತ್ತಂತೆ, ಅದನ್ನ
ಅಲ್ಲ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ, ಎಷ್ಟು ತಿಂಗಳು ಸರ್ ಅದು?
ಸಾಮಾಜಿಕ ಜವಾಬ್ದಾರಿ ನಿಮಗೂ ಇದೆ ಅಲ್ವಾ? ಪಕ್ಷ ಆಗಿ ಸರ್ಕಾರ ನಿಮ್ದಿದೆ.
ಸರ್ ನಮ್ಮ ಪಕ್ಷಕ್ಕೆ, ನಮ್ಮ ಸರ್ಕಾರಕ್ಕೆ
ನೀವು ಬೆಳಗ್ಗೆ ಎದ್ದ ತಕ್ಷಣ Delhi to Bidar, Bidar to Delhi ಅಂತ ಹೇಳಿದ್ರೆ ಅಲ್ಲ, ಅದೇ ಮಾಡ್ತಾ ಇದ್ದೀವಿ ಸರ್.
ಅದೇ ಪ್ರಶ್ನೆ ನೀವು ಮಾಡ್ರಲ್ಲ ನರೇಂದ್ರ ಮೋದಿ ಅವ್ರಿಗೆ, ಅದೇ ಪ್ರಶ್ನೆ ವಿದೇಶ ಸುತ್ತ ಇದಾರಲ್ಲ ಮಾಡ್ರಿ, ಮಾಡಿ ಸ್ವಾಮಿ.
ಸರ್ ಖಂಡಿತವಾಗ್ಲೂ, ಖಂಡಿತವಾಗ್ಲೂ
ಇವತ್ತು
ಯಾಕೆ ರಾಜ್ಯ ಆಳ್ತಾ, ದೇಶ
ಸರ್.
ರಾಜ್ಯದಿಂದ ಸರ್ ನೀವು ಕೇಳೋ ಅಧಿಕಾರ ಇದೆ, ಅದೇ
ಆಳ್ತಾ ಇಲ್ವಾ ಅಂತ ಅವರು? ಅಲ್ಲ, ದೇಶ ಆಳ್ತಾ ಇಲ್ವಾ?
ಒಂದೇ ನಿಮಿಷ ಮೇಡಮ್, ಒಂದೇ ನಿಮಿಷ.
ಅಧಿಕಾರದಲ್ಲಿ ನಾನು ಪ್ರಶ್ನೆ ಮಾಡ್ತೀನಲ್ಲ. ರಾಜ್ಯದಿಂದ 5 ಜನ ಸಚಿವರಿದ್ದಾರಲ್ಲ, ನಮ್ಮ ತೆರಿಗೆ ಹಣ, ನಮ್ಮ ಭದ್ರ ಹಣ, ನಮಗೆ ಬರ್ಬೇಕಾಗಿರೋ ರೈಲ್ವೆ ಯೋಜನೆಗಳ ಹಣ, ನಮಗೆ ರಾಯಚೂರಿಗೆ ಬರ್ಬೇಕಾಗಿರೋ ಏಮ್ಸ್ ಹಣ, ನಮ್ಮ IIT ಮೈಸೂರಿಗೆ ಬರ್ಬೇಕಾಗಿರೋ ಹಣ,
ಪ್ರಶ್ನೆ ಮಾಡಿದೀವಿ ಸರ್, ಖಂಡಿತ ಪ್ರಶ್ನೆ ಮಾಡಿದೀವಿ, ಪ್ರಶ್ನೆ ಮಾಡ್ತಾನೆ ಇದೀವಿ.
ಅಲ್ಲ ರೀ, ಒಂದು 5 ಅಭಿವೃದ್ಧಿ ಹೇಳಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ.
ಕಲ್ಯಾಣ ಕರ್ನಾಟಕಕ್ಕೆ 3,500 ಕೋಟಿ ರೂಪಾಯಿ ಹಣ, ನಿರ್ಮಲಾ ಸೀತಾರಾಮನ್ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದ ಪೆರಿಫೆರಲ್ ರಿಂಗ್ ರೋಡ್ ಹಣ, ಕೆರೆಕಟ್ಟೆ 3,500 ಕೋಟಿ ರೂಪಾಯಿ ಹಣ ಪ್ರಶ್ನೆ ಮಾಡ್ಬೇಕಲ್ಲ ಅವ್ರಿಗೆ.
ಏನ್ರಿ ಮಾತಾಡ್ತೀರಾ ರೀ? ರಾಜ್ಯ 2.5 ವರ್ಷದಲ್ಲಿ ಒಂದು 5 ಅಭಿವೃದ್ಧಿ ಹೇಳುವ ಯೋಗ್ಯತೆ ನಿಮಗಿಲ್ಲ.
ಖಂಡಿತ ಸರ್, ಖಂಡಿತ.
ಕುಮಾರಸ್ವಾಮಿ ಒಂದೇ ಒಂದು ಕೈಗಾರಿಕೆ ತಂದಿಲ್ಲ, ಒಂದೇ ಒಂದು ಉದ್ಯೋಗ ಕೊಟ್ಟಿಲ್ಲ.
ಹೌದು ಸರ್, ಯಾರೇ ಆದ್ರೂ ಅಷ್ಟೇ ಸರ್, ಯಾರೇ ಆದ್ರೂ ಅಷ್ಟೇ ಸರ್,
ಕುಮಾರಸ್ವಾಮಿ ಬಗ್ಗೆ ಮಾತಾಡ್ಬೇಡಿ.
ಸೋಮಣ್ಣ, ನಾವು ಹಾಕಿರೋ ಅಲ್ಲಿ, ನಾವು ಹಾಕಿರೋ ಜಲ್ಲಿ, ನಾವು ಕಟ್ಟಿರೋ ಏನು ರೈಲ್ವೆ ಫ್ಯಾಕ್ಟ್ರಿಗಳು ತಯಾರಾಗೋ ರೈಲಿಗೆ ಏನು ಹಸಿರು ಫ್ಲಾಗ್ ಹಾರಿಸದ ಏನ್ರಿ ಸ್ವಾಮಿ?
ಯಾರೇ ಆದ್ರೂ ಅಷ್ಟೇ ಸರ್, ಯಾರೇ ಆದ್ರೂ ಅಷ್ಟೇ, ಯಾರೇ ಆದ್ರೂ ಅಷ್ಟೇ ಸರ್. ಸರ್, ಬಿಜೆಪಿ ಆದ್ರೂ ಅಷ್ಟೇ, ಕಾಂಗ್ರೆಸ್ ಆದ್ರೂ ಅಷ್ಟೇ, ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಪ್ರಶ್ನೆಯನ್ನ ಮಾಡೇ ಮಾಡಿ, ಸಹಜವಾಗಿ ಪ್ರಶ್ನೆ ಮಾಡ್ತೇವೆ, ಪ್ರಶ್ನೆ ಮಾಡೋಣ ಸರ್, ಮಾಡ್ತೀವಿ,
ಶೋಭಾ ಕರಂದ್ಲಾಜೆ ಹೆಣ ಬಿದ್ದಾಗ ಮಾತ್ರ ಅವರು ಮಂತ್ರಿ ಸ್ಥಾನದಲ್ಲಿದ್ದಾರ,
ಏನ್ರಿ ನಾಯಕರ ಬಗ್ಗೆ
ಮಾಡಿದೀವಿ.
ರಣದಿನಾಗೆ
ಮಾತಾಡ್ತೀರಾ?
ಒಂದೇ ನಿಮಿಷ
ಬರ್ತಾರಲ್ರಿ ಯಾರಾದ್ರೂ
ಏನ್ ಶೋಭಾ ಕರಂದ್ಲಾಜೆ ಬಗ್ಗೆ
ಮೇಡಮ್, ಮೇಡಮ್,
ಸತ್ತಾಗ.
ಮಾತಾಡ್ತೀರಾ?
ಹೌದು, ಆನ್ ರೆಕಾರ್ಡ್ I'm saying,
Prabhu, ಅವರ
madam, ಈಗ ಒಂದೇ
ಹೆಣಗಳು ಬಿದ್ದಾಗ
ಪ್ರಶ್ನೆಗೆ, ನಾವು
ನಿಮಿಷ.
ರಣಹದ್ದಿನಾಗೆ ಕೇಕ್ ಹಾಕಿ ಬರುವಂತ ಶೋಭಾ ಕರಂದ್ಲಾಜೆ
ಕೇಳುವ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ. ನಾನು
ಓಕೆ,
ರಾಜ್ಯದ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ತೆರಿಗೆ ಬಗ್ಗೆ, ರಾಜ್ಯದ ಡೆವಲಪ್ಮೆಂಟ್ ಬಗ್ಗೆ
ವೀಕ್ಷಕರಿಗೆ ಹೇಳ್ತೀನಿ, ಇವ್ರು ಯಾರು ಕೇಳೋ ತರ ಇಲ್ಲ. ನಾವು ಪ್ರಶ್ನೆ ನಮ್ಮಲ್ಲಿ ಊರ್ ಕಡೆ ಒಂದು
ಎಸ್, ಒಂದೇ ನಿಮಿಷ,
ಎಲ್ಲಾದ್ರೂ ಮಾತಾಡಿದಾರ?
ಗಾದೆ ಇದೆ ಪ್ರಭು, ಒಂದು ಊರ್ ಕಡೆ
ಒಂದೇ ನಿಮಿಷ, ಒಂದೇ ನಿಮಿಷ.
ಪ್ರಹ್ಲಾದ್ ಜೋಶಿ ಬರೀ
ಗಾದೆ ಇದೆ.
ಬರ್ತೀನಿ, ಬರ್ತೀನಿ ಮೇಡಮ್, ಬರ್ತೀನಿ ಸರ್, ಬರ್ತೀನಿ,
ಡೈಲಾಗ್ ನೋಡಿ
ಅಲ್ಲ, ಒಂದು ಗಾದೆ ಇದೆ ಊರ್
ವಾಪಸ್ ಬರ್ತೀನಿ.
ಆಗಿದ್ದಾರ?
ಕಡೆ.
ಒಂದ್ ಬ್ರೇಕ್ ಸರ್, ಬರ್ತೀನಿ, ವಾಪಸ್ ಬರ್ತೀನಿ,
ಒಂದ್ ನಿಮಿಷ.
ಕುಮಾರಸ್ವಾಮಿ ಅವರು ತಮ್ಮ ಚಪಲ ತೀರ್ಸ್ಕೋಸ್ಕರ ಪ್ರೆಸ್ ಮೀಟ್ ಮಾಡೋಕ್ಕೋಸ್ಕರ ಕರ್ನಾಟಕ ಬರ್ತಾರ.
ಖಂಡಿತ ಬರ್ತೀನಿ. ಎಸ್, ಬರ್ತೀನಿ, ವಾಪಸ್ ಬರ್ತೀನಿ ಸರ್. ಒಂದ್ ಬ್ರೇಕ್ ಸಮಯ ಆಗಿದೆ, ಬರ್ತೀನಿ.
What is this?
ಎಸ್, ಖಂಡಿತ.